ನಮಸ್ತೆ ಎಲ್ಲರಿಗೂ. ನಾನು ಇತ್ತೀಚೆಗೆ ಚೆನ್ನೈನ ಶೋಲಿಂಗನಲ್ಲೂರು ಎಂಬ ಜಾಗದಲ್ಲಿರುವಂತಹ ಕಾಳಿ ದೇವಸ್ಥಾನಕ್ಕೆ ಹೋಗಿದ್ದೆ. ಕಾಳಿ ದೇವಸ್ಥಾನ ಅಂತ ಹೇಳೋದಕ್ಕಿಂತ ಶ್ರೀ ಮಹಾ ಪ್ರತ್ಯಂಗಿರ ದೇವಿ ದೇವಸ್ಥಾನ ಅಂತ ಹೇಳಬಹುದು. 1998ರವರೆಗೂ ಅಥರ್ವಣ ಕಾಳಿ ದೇವಸ್ಥಾನವನ್ನು ಕಟ್ಟೋ ಧೈರ್ಯ ಯಾರೂ ಮಾಡಿರಲಿಲ್ವಂತೆ. ಬಟ್ ಇಲ್ಲಿ ಕಟ್ಟಿದ್ದಾರೆ. ಹಾಗಾಗಿ ಇದು ಒಂದು ವಿಶೇಷವಾದ ದೇವಸ್ಥಾನ. ವಿಷ್ಣು ಉಗ್ರ ನರಸಿಂಹನ ಅವತಾರ ತಾಳಿ ಹಿರಣ್ಯಕಶಿಪುವನ್ನು ಕೊಂದ ನಂತರ ಅವರ ಆ ಮಹಾಕೋಪ ಕಡಿಮೆಯೇ ಆಗ್ತಾ ಇರಲಿಲ್ವಂತೆ. ಈ ಉಗ್ರ ಕೋಪಕ್ಕೆ ಹೆದರಿ ಎಲ್ಲ ದೇವರುಗಳು ಶಿವನ ಬಳಿ ಪ್ರಾರ್ಥಿಸಿದರಂತೆ. ಶಿವ ಸರಬೀಶ್ವರನ ಅವತಾರ ತಳೆದು ವಿಷ್ಣುವಿನ ಕೋಪ ತಡೆಯುವ ಪ್ರಯತ್ನ ಮಾಡಿದರಂತೆ. ಮಹಾಶಿವರು ಈ ಪ್ರಯತ್ನದಲ್ಲಿ ವಿಫಲರಾಗಿ ಲಕ್ಷ್ಮೀ, ಸರಸ್ವತಿ ಹಾಗೂ ಪಾರ್ವತಿ ದೇವಿಗಳ ಮೂರು ಶಕ್ತಿಗಳನ್ನೊಳಗೊಂಡ ಒಂದು ಮಹಾಸ್ತ್ರೀ ಶಕ್ತಿಯನ್ನು ಹುಟ್ಟುಹಾಕಿದರಂತೆ. ಆ ಮಹಾ ಸೌಮ್ಯವಾದ ಶಕ್ತಿಯೇ ಈ ಮಹಾಪ್ರತ್ಯಂಗಿರ ದೇವಿ. ಈ ದೇವಿ ವಿಷ್ಣುವಿನ ಕೋಪವನ್ನು ತಡೆಯುವಲ್ಲಿ ಸಫಲರಾದರಂತೆ. ಈ ದೇವಿ ಸಿಂಹದ ಮುಖವನ್ನು ಹೊಂದಿದ್ದಾರೆ. ಇಲ್ಲಿ ಪ್ರತ್ಯಂಗಿರ ದೇವಿಯ ಬೇರೆ ಬೇರೆ ರೂಪಗಳನ್ನು ಕೂಡ ನೋಡಬಹುದು. ಅಂದರೆ ವರಾಹಿ ದೇವಿ, ಚಾಮುಂಡ ಭದ್ರಕಾಳಿ. ಈ ದೇವಸ್ಥಾನದಲ್ಲಿ ಎಲ್ಲ ದೇವರುಗಳ ವಿಗ್ರಹಗಳು ತುಂಬ ದೊಡ್ಡ ದೊಡ್ಡದಾಗಿರೋದ್ರಿಂದ ಈ ದೇವಸ್ಥಾನ ತುಂಬಾ ಸ್ಪೆಷಲ್. ಎಲ್ಲರ ಮನಸ್ಸನ್ನು ಖಂಡಿತ ಸೆಳೆಯುವಂಥ ದೇವಸ್ಥಾನವಿದು. ಕೆಲವು ಮುಖ್ಯ ದೇವಾಲಯಗಳು ಆಕಾಶಲಿಂಗೇಶ್ವರ, ನರಸಿಂಹ, ಗಾಯತ್ರಿ ದೇವಿ, ದುರ್ಗಾದೇವಿ, ಅನ್ನಪೂರ್ಣೆ, ಪಂಚಮುಖಿ ಆಂಜನೇಯ, ಉಚ್ಚಿಷ್ಟ ಗಣಪತಿ, ಕಾರ್ಕೋಟಕ ನಾಗರಾಜಸ್ವಾಮಿ ಹಾಗೂ ಅಷ್ಟನಾಗದೇವತೆಗಳ ದೊಡ್ಡ ದೊಡ್ಡ ವಿಗ್ರಹಗಳು, ಅಗ್ನಿ ಹಾಗೂ ಸೂರ್ಯದೇವರ ವಿಗ್ರಹಗಳು ತುಂಬಾ ದೊಡ್ಡಕ್ಕಿವೆ. ಎಂಟ್ರೆನ್ಸ್ನಲ್ಲಿ ಉತ್ತರಾಭಿಮುಖವಾಗಿ ವರಾಹಿ ದೇವಸ್ಥಾನವಿದೆ. ಒಳಗೆ ಹೋಗ್ತಾ ಹೋಗ್ತಾ ಉಗ್ರ ಚಾಮುಂಡ ಭದ್ರಕಾಳಿಯ ದೇವಸ್ಥಾನವೂ ಸಿಗುತ್ತೆ. ಇಷ್ಟೊಂದು ವೈವಿಧ್ಯಮಯವಾಗಿರೋ ದೇವಸ್ಥಾನವನ್ನು ಎಲ್ಲರೂ ಭೇಟಿ ಮಾಡಲೇಬೇಕು. Thank you.